ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ಪೂಜೆ ಯಾವ ರೀತಿಯಾಗಿತ್ತು ಅಂತ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ನನಗೆ ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ, ಅಕ್ಕ ನಾನು ಏನೇ ಸೇವೆ ಮಾಡಿದ್ರೂ ಕೂಡ ಅದು ನೆರವೇರ್ತಾ ಇಲ್ಲ, ನಾನು ಏನೇ ಪೂಜೆ ಮಾಡಿದ್ರೂ ಕೂಡ ಅದ್ರ ಸಂಪೂರ್ಣವಾಗಿ ನನಗೆ ಫಲ ಸಿಗ್ತಾ ಇಲ್ಲ, ನಾನು ಪೂಜೆ ಮಾಡ್ತಾ ಇರೋದು ಸರಿ ಇದೆಯಾ ತಪ್ಪಿದೆಯಾ, ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಯಾವ ತಪ್ಪುಗಳನ್ನು ಮಾಡಬಾರ್ದು, ಯಾವ ರೀತಿಯಾಗಿ ಪೂಜೆಗಳನ್ನು ಮಾಡಬೇಕು ಅಂತ ಈ ಥರ ಈ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಕಮೆಂಟ್ಸನ್ನು ನೀವು ಕೇಳ್ತಾ ಇದ್ದೀರಾ. ಆದಷ್ಟು ನಾನು ವ್ಲಾಗ್ಗಳಲ್ಲಿ, ವಿಡಿಯೋದಲ್ಲಿ ಎಲ್ಲದನ್ನು ಕೂಡ ಕ್ಲಿಯರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರ್ತೀನಿ. ಆದರೂ ಕೂಡ ಕೆಲವೊಂದನ್ನು ಕೇಳ್ತಾ ಇದ್ದೀರಾ. ಮುಂಚೆನೇ ನಾನು ಒಂದು 3-4 ವೀಡಿಯೋಗಳನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ 3-4 ವೀಡಿಯೋಗಳನ್ನು ಹಾಕಿದ್ದೀನಿ. ಅದನ್ನ ಇನ್ನೂ ಯಾರು ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅದನ್ನು ಚೆಕ್ ಮಾಡಿ ಅಂತ ಅಂದರೆ, ನಾನು ಈ ವಿಡಿಯೋದಲ್ಲಿ ಕೆಲವೊಂದು ಕಮೆಂಟ್ಸನ್ನು ಹಾಕಿದ್ರಲ್ಲ ಅದಕ್ಕೆ ಉತ್ತರವನ್ನು ಕೊಡ್ತಾ ಇದ್ದೀನಿ. ಹಾಗೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ಹೇಳ್ತಾ ಇದ್ದೀನಿ, ಈ ತಪ್ಪುಗಳನ್ನು ಮಾಡಬಾರ್ದು ಅಂತ. ಆಮೇಲೆ ಇದೊಂದು ವಿಡಿಯೋನ ನೋಡಿಕೊಂಡು ಇಷ್ಟೇ ತಪ್ಪುಗಳ ಹಾಗಾದರೆ ಬೇರೆದೆಲ್ಲ ಮಾಡಬಹುದಾ ಅಂತ ಅನ್ನಿಸ್ಬಹುದು. ಹಾಗಾಗಿ ಹೇಳ್ತಾ ಇದ್ದೀನಿ. ಕೆಲವೊಂದು ಇನ್ನೂ 3-4 ವಿಡಿಯೋಗಳನ್ನು ಹಾಕಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ, ಅದನ್ನು ಕೂಡ ನೋಡಿ ನಂತರ ಈ ವಿಡಿಯೋ ನೋಡಿದರೆ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ ಅಂತ. ಇಷ್ಟೇನಾ ಹಂಗಾದರೆ ಇದನ್ನು ಬಿಟ್ಟು ಯಾವುದೂ ಇಲ್ಲ ಅಂತ ಕೇಳಬಹುದು. ಆ ಥರ ಯೋಚನೆ ಮಾಡ್ತಾ ಹೋದರೆ ಪ್ರತಿಯೊಂದಲ್ಲೂ ಕೂಡ ಪಾಸಿಟಿವ್ ಇದ್ದ ಕಡೆ ನೆಗೆಟಿವ್ ಕಂಡೇ ಕಾಣಿಸುತ್ತೆ. ಹಾಗಾಗಿ ನಮಗೆ ಎಷ್ಟು ಗೊತ್ತು, ನಾನು ಎಷ್ಟು ತಿಳ್ಕೊಂಡಿದ್ದೀನಿ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸಂಪೂರ್ಣವಾಗಿ ನಾನು ತಿಳ್ಕೊಂಡಿದ್ದೀನಿ, ಎಲ್ಲದೂ ನಾನು ಹೇಳೋದೇ ಸರಿ ಅಂತ ನಾನು ಯಾವ ವೀಡಿಯೋದಲ್ಲಿ ಕೂಡ ಹೇಳಿಲ್ಲ. ಫಸ್ಟು ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸು ಶುದ್ಧವಾಗಿ ನಾವು ಪೂಜೆಯನ್ನು ಮಾಡಿದರೆ ಯಾವುದೇ ಸಣ್ಣ ಪುಟ್ಟ ತಪ್ಪುಗಳನ್ನು ಕೂಡ ರಾಯರು ಕ್ಷಮಿಸ್ತಾರೆ. ಯಾಕೆಂತಂದರೆ ಅವರು ತಾಯಿ ಹೃದಯದವರು, ಅವರು ನಮಗೆ ಶಿಕ್ಷೆ ಕೊಡ್ತಾರೆ ಆ ಥರ ಏನೂ ಇಲ್ಲ. ಅವರು ನಮ್ಮ ಕಷ್ಟಗಳಿಗೆ ಪರಿಹಾರವನ್ನು ಕೊಟ್ಟೇ ಕೊಡ್ತಾರೆ. ಆದರೆ ಸಂಪೂರ್ಣವಾಗಿ ಫಲ ಸಿಗಬೇಕು ಅಂತಂದರೆ ನಮ್ಮ ಪೂಜೆಯಲ್ಲಿ ಆಗ್ತಾ ಇರುವಂತಹ ಸಣ್ಣ ಪುಟ್ಟ ತಪ್ಪುಗಳಿರ್ತಾವಲ್ಲ, ಅದನ್ನು ನಾವು ತಿದ್ಕೊಂಡು ಮುಂದೆ ಹೋಗಬೇಕಾಗತ್ತೆ. ಗೊತ್ತಿಲ್ಲದೆ ಮಾಡೋದು ಓಕೆ, ಗೊತ್ತಿದ್ದ ಮೇಲೂ ಯಾಕೆ ಆ ತಪ್ಪುಗಳನ್ನು ಮಾಡಬೇಕಲ್ವ? ಹಾಗಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಬರ್ತೀನಿ. ಬನ್ನಿ ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತ ನೋಡ್ಕೊಳ್ಳೋಣ. ಯಾಕೆಂತಂದರೆ ನಾವು ಕೆಲವೊಂದು ಸಲ ಅಂದ್ಕೊಂಡಿರ್ತೀವಿ ಎಲ್ಲದೂ ಸರಿ ಇದೆ, ನಾವು ಮಾಡೋದೇ ಸರಿ ಅಂತ. ನಾನು ಎಲ್ಲದನ್ನು ಕೂಡ ಸರಿಪಡಿಸ್ಕೊಂಡು ಪೂಜೆಯನ್ನು ಮಾಡಿದ್ರೂ ಕೂಡ ಕೊನೆಗೆ ರಾಯರಿಗೆ ಕೇಳೋದು, ರಾಯರೇ ನನಗೆ ಎಷ್ಟು ಗೊತ್ತು, ನಾನು ಅಷ್ಟನ್ನು ಶ್ರದ್ಧೆ ಭಕ್ತಿಯಿಂದ ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿದ್ದೀನಿ ರಾಯರೇ, ಇದಕ್ಕೂ ಮೀರಿ ನನಗೆ ಗೊತ್ತಿಲ್ಲದೆ ಏನಾದ್ರೂ ನನ್ನಿಂದ ತಪ್ಪಾಗಿದ್ದರೆ ದಯಮಾಡಿ ಕ್ಷಮಿಸಿ ರಾಯರೇ ಅಂತ ಪ್ರತಿದಿನವೂ ಕೂಡ ಕೇಳ್ಕೊಂಡೇ ಪೂಜೆಯನ್ನು ಮಾಡೋದು.
ನಾವು ಯಾವುದೇ ಸೇವೆಯನ್ನು ಮಾಡ್ತೀವಿ, ಯಾವುದೇ ವ್ರತವನ್ನು ಮಾಡ್ತೀವಿ ಅಂತ ಅಂದರೆ 7 ಗುರುವಾರಗಳ ವ್ರತ, 5 ಗುರುವಾರಗಳ ವ್ರತ, 21 ಗುರುವಾರ ಈ ರೀತಿ ಮಾಡ್ತಾ ಇದ್ದೀವಿ ಅಂತ ಅಂದರೆ 21 ದಿನದ ಸೇವೆ, 48 ದಿನದ ಸೇವೆ ಮಾಡಬೇಕಾದ್ರೆ ನಾವು ಫಸ್ಟ್ನೇ ದಿನ ಸಂಕಲ್ಪವನ್ನು ಮಾಡಬೇಕಾಗುತ್ತೆ. ತುಂಬ ವೀಡಿಯೋಗಳಲ್ಲಿ ಹೇಳ್ತಾ ಇದ್ದೀನಿ, ಈ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಸಂಕಲ್ಪವನ್ನು ಮಾಡಿಯೇ ಪೂಜೆಯನ್ನು ಮಾಡಬೇಕಾಗುತ್ತೆ. ಸಂಕಲ್ಪ ಮಾಡದೆ ಯಾವುದೇ ಪೂಜೆಯನ್ನು ಮಾಡಿದರೆ ಅದರಿಂದವಾಗಿ ಸಂಪೂರ್ಣವಾಗಿ ಫಲ ಸಿಗೋದಿಲ್ಲ. ಯಾವ ರೀತಿಯಾಗಿ ಸಂಕಲ್ಪ ಮಾಡಬೇಕು ಎಲ್ಲದನ್ನು ಕೂಡ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋಗಳನ್ನು ನೋಡಿ ಗೊತ್ತಾಗುತ್ತೆ. ಯಾಕೆಂತಂದರೆ ಅದನ್ನೇ ಹೇಳ್ತಾ ಬಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಹಾಗೆ ಹೇಳಿರೋ ವಿಚಾರವನ್ನು ಮತ್ತೆ ಹೇಳ್ದಂಗೆ ಅನಿಸುತ್ತೆ. ಹಾಗಾಗಿ ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಗೊತ್ತಿಲ್ಲ, ಯಾರೆಲ್ಲ ನೋಡಿಲ್ಲ ಆ ವಿಡಿಯೋನ ಚೆಕ್ ಮಾಡಿ. ಹಾಗೆ ನನಗೆ ಜಾಸ್ತಿ ಸಂಬಂಧಪಟ್ಟ ಹಾಗೆ ಬರೋದೇ ನಾನ್ ವೆಜ್, ಅದ್ರ ಬಗ್ಗೆನೇ ಕೇಳೋದು. ಅಕ್ಕ ನಾವು ಇವಾಗ ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ನಾನು ನಾನ್ ವೆಜ್ ತಿನ್ನೋದಿಲ್ಲ ಅಕ್ಕ, ಮನೇಲಿ ಮಾಡಬಹುದಾ ಅಂತ. ಖಂಡಿತವಾಗಿಯೂ ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕೆಂತಂದರೆ 21 ದಿನ ನೀವು ಸೇವೆ ಮಾಡ್ತೀರಾ, 48 ದಿನ ಸೇವೆ ಮಾಡ್ತೀರಾ ಅಂತ ಅಂದರೆ 48 ದಿನವೂ ಕೂಡ ನೀವು ನಾನ್ ವೆಜ್ಜನ್ನು ಬಿಡಲೇಬೇಕಾಗತ್ತೆ. ನೀವು ಒಬ್ಬರು ತಿಂದೆ ಮನೆಯಲ್ಲಿ ತಿಂತಾರೆ ಅಥವಾ ನೀವು ಹೊರಗಡೆ ಹೋಗಿ ತಿಂದು ಬರ್ತೀರಾ ಅಂತಂದರೆ ಖಂಡಿತವಾಗಿಯೂ ಅದರಿಂದ ಫಲ ಸಿಗೋದಿಲ್ಲ. ಅಂಥ ತಪ್ಪುಗಳನ್ನು ಮಾಡಬೇಡಿ. ಅಂಥದ್ದು ಅಷ್ಟು ದಿನ ನಮ್ಮ ಕೈಲಿ ಇರೋದಕ್ಕಾಗೋದಿಲ್ಲ ಅಂತಂದರೆ ನೀವು ಹೊರಗಡೆ ಹೋಗಿ ತಿಂದು ಬರ್ತೀವಿ ಅಂತಂದರೆ ಅದೆಲ್ಲ ಆಗೋದೇ ಇಲ್ಲ. ಅದಕ್ಕೋಸ್ಕರ ನೀವು 7 ಗುರುವಾರ ಬರುತ್ತಲ್ಲ, ಗುರುವಾರ ಬಿಡಬಹುದಲ್ವ ಒಂದೊಂದು ದಿನ, ಅಂಥ ಸೇವೆಗಳನ್ನು ಮಾಡಿ. ಹಾಗೆ ನೀವು ಗುರುವಾರ ನಾವು ನಾನ್ ವೆಜ್ಜನ್ನು ಬಿಡ್ತೀವಿ, ನಾವು ಪೂಜೆಯನ್ನು ಮಾಡ್ತೀವಿ, ಎಲ್ಲದೂ ಸರಿ, ಆದರೆ ಏಕಾದಶಿ ದಿನ ನಾನ್ ವೆಜ್ಜನ್ನು ತಿಂತೀವಿ, ಆ ತಪ್ಪನ್ನು ಕೂಡ ಮಾಡಬೇಡಿ. ನಾವು ಗುರುವಾರ ರಾಯರನ್ನು ನಂಬಿ ಪೂಜೆ ಮಾಡ್ತಾಯಿದ್ದೀವಿ, ರಾಯರ ಫೋಟೋ ಮನೇಲಿ ಇಟ್ಕೊಂಡಿದ್ದೀವಿ ಅಂತ ಅಂದರೆ ಗುರುವಾರದ ದಿನ, ಏಕಾದಶಿ ದಿನ, ದ್ವಾದಶಿ ದಿನ, ಇಂಥ ದಿನಗಳಲ್ಲಿ ನೀವು ನಾನ್ ವೆಜ್ಜನ್ನು ಸಂಪೂರ್ಣವಾಗಿ ಬಿಟ್ಬಿಡಬೇಕಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ನಾವು ಗುರುವಾರ ಪೂಜೆ ಮಾಡಬೇಕಾದ್ರೆ ಬುಧವಾರ ನಾನ್ ವೆಜ್ ಮಾಡಿರ್ತಾರಲ್ಲ, ಅವತ್ತೇನು ಮಾಡಬೇಕು ಅಂತಂದರೆ ಬುಧವಾರನೇ ನೈಟ್ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕಾಗುತ್ತೆ. ಗಂಜಲ ಹಾಕಿ ನೆಲ ಒರೆಸಿ ಎಲ್ಲದೂ ಕೂಡ ಮಾಡಬೇಕಾಗುತ್ತೆ. ಮತ್ತು ಗುರುವಾರ ಇನ್ನೊಂದು ಸಲ ಗಂಜಲ ಹಾಕಿ ನೆಲ ಒರೆಸಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಸ್ವಲ್ಪ ಉಳ್ಕೊಂಡಿತ್ತು ಅದನ್ನು ಫ್ರಿಜ್ಜಲ್ಲಿ ಎತ್ತಿಡ್ತೀವಿ, ದೇವ್ರ ಮನೆಗೂ ಅಡುಗೆ ಮನೆಗೂ ದೂರ ಇದೆ, ಆ ಥರ ಎತ್ತಿಟ್ಟು ನಂತರ ತಿಂತೀವಿ ಅಂತಂದರೆ ಅದು ಕೂಡ ತಪ್ಪಾಗುತ್ತೆ. ಆ ರೀತಿಯೂ ಕೂಡ ಮಾಡಬಾರ್ದು. ಏಕೆಂದರೆ ಇಂಥ ಕಮೆಂಟ್ಸನ್ನು ಕೂಡ ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ತಿಳಿಸ್ಕೊಡ್ತೀನಿ. ಇನ್ನೂ ಕೆಲವೊಂದು ಪಾಯಿಂಟ್ಸನ್ನು ಉಳ್ಕೊಂಡಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಾಸ್ಟಾಗಿ ಹೇಳ್ತಾ ಬಂದರೆ ನಿಧಾನ ಕೇಳಿ, ಸ್ವಲ್ಪ ಫಾಸ್ಟ್ ಆಯಿತು ಅಂತ ಕೇಳ್ತೀರಾ. ಹಾಗಾಗಿ ಎಲ್ಲದೂ ಕೂಡ ಯಾವುದು ಮಿಸ್ ಆಗಬಾರ್ದು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ತುಂಬ ಜನ ಏಕಾದಶಿ ಉಪವಾಸವನ್ನು ಮಾಡ್ತೀನಿ ಅಂತ ಹೇಳ್ತೀರಾ, ಏಕಾದಶಿ ದಿನ ಸೇವೆಯನ್ನು ಮಾಡ್ತಿದ್ದೀನಿ ಅಂತ ಹೇಳ್ತೀರಾ. ಅಂಥವರು ಮಧ್ಯಾಹ್ನ ಟೈಮಲ್ಲಿ ನಿದ್ದೆಯನ್ನು ಮಾಡಬಾರ್ದು. ಏಕೆ ಅಂತಂದರೆ ಬೆಳಗ್ಗೆಯಿಂದ ಪೂಜೆ ಮಾಡಿರ್ತೀರ, ಕೆಲಸ ಮಾಡಿರ್ತೀರ, ಸುಸ್ತಾಗಿರುತ್ತೆ, ಎಲ್ಲದೂ ಸರಿ. ನೀವು ಒಂದು ಚಾಪೆ ಹಾಕ್ಕೊಂಡು ಮಲಗ್ಕೊಳ್ಳಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳಿ, ಎಲ್ಲದೂ ಸರಿ. ಆದರೆ ನಿದ್ದೆಯನ್ನು ಮಾಡಬಾರ್ದು. ಅವತ್ತು ನಿದ್ದೆ ಮಾಡಿದರೆ ಅದು ಸಂಪೂರ್ಣವಾಗಿ ಅನಿಸೋದಿಲ್ಲ ಪೂಜೆ. ಹಾಗಾಗಿ ಮಧ್ಯಾಹ್ನ ಟೈಮ್ ನೀವು ನಿದ್ದೆ ಮಾಡೋದನ್ನು ಬಿಡಬೇಕಾಗತ್ತೆ. ಹಾಗೆ ನೈವೇದ್ಯಕ್ಕೆ ವಿಚಾರವಾಗಿ ತುಂಬ ಜನ ಕೇಳ್ತಾ ಇದ್ದೀರಾ, ಅದಕ್ಕೂ ಕೂಡ ತುಂಬ ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀನಿ. ಕಲ್ಸಕ್ಕರೆ ಇಡ್ಬೋದು, ಹಾಲು ಇಡ್ಬೋದು, ಹಣ್ಣು ಇಡ್ಬೋದು, ಯಾವುದಾದ್ರೂ ಹಣ್ಣನ್ನು ಇಡಬಹುದು. ಹಾಗೆ ನೀವು ಯಾವುದಾದ್ರೂ ಸಿಹಿ ನೈವೇದ್ಯ ಮಾಡಿ ಇಡಬಹುದು ನೈವೇದ್ಯಕ್ಕೆ. ಆದರೆ ನೀವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಿರುವಂತಹ ಅಡುಗೆಗಳನ್ನು ರಾಯರ ನೈವೇದ್ಯಕ್ಕೆ ಇಡೋದಕ್ಕೆ ಬರೋದಿಲ್ಲ. ಹಾಗೆ ಉಪವಾಸ ಮಾಡ್ತಾ ಇದ್ದೀವಿ, ಉಪವಾಸ ಮುಗಿದ ಮೇಲೆ ಅಂದರೆ ಒಪ್ಪತ್ತು ಮಾಡಿ ನಂತರ ಮಧ್ಯಾಹ್ನದ ಮೇಲೆ ಊಟ ಮಾಡ್ತಾರಲ್ಲ, ಅವರು ಕೂಡ ಈರುಳ್ಳಿ ಬೆಳ್ಳುಳ್ಳಿಯನ್ನು ಸೇವನೆಯನ್ನು ಮಾಡೋದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕಾಗುತ್ತೆ. ಜೊತೆಗೆ ರಾಯರ ನೈವೇದ್ಯಕ್ಕೆ ಇಟ್ಟಿರ್ತೀವಲ್ಲ, ಅದರಲ್ಲೂ ಕೂಡ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸಿರೋದನ್ನು ರಾಯರ ನೈವೇದ್ಯಕ್ಕೆ ಇಡಲೇಬಾರ್ದು. ಹಾಗೆ ನಾವು ಇವಾಗ ರಾಯರಿಗೆ ಏನಾದ್ರೂ ಪಾಯಸ ಅಥವಾ ಆ ಮಂಗಳಾರತಿ ಎಲ್ಲ ಆದಮೇಲೆ ನೈವೇದ್ಯಕ್ಕೆ ಇಡ್ತೀವಲ್ಲ, ಹಣ್ಣಾಗಿರ್ಬಹುದು, ಸಿಹಿ ನೈವೇದ್ಯ ಆಗಿರ್ಬೋದು, ರಾಯರ ಮುಂದೆ ಇಡುವಾಗ ಅದನ್ನು ಹಾಗೇನೆ ರಾಯರಿಗೆ ನೈವೇದ್ಯ ಮಾಡೋ ಆಗಿಲ್ಲ. ಯಾಕೆ ಅಂತಂದರೆ ಶುದ್ಧವಾಗಿರುವಂತಹ ನೀರನ್ನು ತುಳಸಿಯಿಂದ ಸ್ವಲ್ಪ ಹಾಕಿ ಅದ್ರ ಮೇಲೆ ಒಂದು ಹನಿಯಷ್ಟು ಹಾಕಿ ನಂತರ ಅದ್ರ ಮೇಲೆ ಒಂದು ತುಳಸಿಯನ್ನು ಇಟ್ಟು ನೈವೇದ್ಯ ಮಾಡಬೇಕಾಗುತ್ತೆ. ನನ್ನ ವೀಡಿಯೋಗಳಲ್ಲಿ ನೋಡ್ತಾ ಇರ್ತೀರ ನೀವು, ನಾನು ಹಾಗೇ ನೈವೇದ್ಯ ಮಾಡೋದಿಲ್ಲ. ಹಣ್ಣಾದ್ರೂ ಅಷ್ಟೇ ಅದ್ರ ಮೇಲೆ ಒಂದು ಸ್ವಲ್ಪ ತುಳಸಿಯನ್ನು ಇಡ್ತೀನಿ. ಆ ಸಿಹಿ ನೈವೇದ್ಯ ಆದ್ರೂ ಅಷ್ಟೇ ಅದ್ರ ಮೇಲೆ ಸ್ವಲ್ಪ ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡ್ತೀನಿ. ಮಡಿ ನೀರು ಹೇಗೆ ಬರುತ್ತೆ ಅಂತ ನೀವು ಕೇಳಬಹುದು. ನೀರಿಗೆ ಸ್ವಲ್ಪ ತುಳಸಿಯನ್ನು ಹಾಕಿದರೆ ಅದು ಮಡಿ ನೀರಾಗುತ್ತೆ. ಬಳಸಿರೋ ನೀರಲ್ಲೆಲ್ಲ ನೈವೇದ್ಯಕ್ಕೆ ಇಡಬಾರ್ದು. ಅಂದರೆ ನಲ್ಲಿಲಿ ನೀರು ತೊಗೊಂಡು ಬರ್ತೀವಲ್ಲ, ಆ ನೀರಲ್ಲಿ ಮಾಡ್ಬೋದು. ಒಂದು ಹಾಲು ಇಟ್ಟರು ಅಷ್ಟೇ, ಹಣ್ಣು ಇಟ್ಟರು ಅಷ್ಟೇ, ನೈವೇದ್ಯಕ್ಕೆ ಇಟ್ಟರು ಅಷ್ಟೇ, ಒಂದು ತುಳಸಿಯನ್ನು ಇಟ್ಟು ನಂತರ ನೈವೇದ್ಯ ಮಾಡೋದು ಒಳ್ಳೆಯದು. ಹಾಗೆ ಬೆಳಗ್ಗೆಯಿಂದ ಸಂಜೆವರೆಗೂ ರಾಯರ ಮುಂದೆ ಸಿಹಿ ನೈವೇದ್ಯ ಮಾಡಿದ್ದೀವಿ ಅಂತ ಹಾಗೇ ಬಿಟ್ಟು ಅದಕ್ಕೆ ಗುಂಗುರ ಎಲ್ಲ ಮುತ್ತಿರುತ್ತೆ, ಅದನ್ನು ಸಂಜೆ ನಾವು ತೊಗೊಂಡು ತಿನ್ನೋದಕ್ಕೂ ಆಗೋದಿಲ್ಲ. ಹಾಗಂತ ಬಿಸಾಡ್ತಾರೆ ಅಥವಾ ಯಾರಿಗಾದ್ರೂ ನಾಯಿಗೆ ಅಥವಾ ಆ ರೀತಿ ಹಾಕ್ಬಿಡ್ತಾರೆ. ಆ ರೀತಿ ಮಾಡೋದು ತುಂಬಾ ತಪ್ಪು. ನೈವೇದ್ಯ ಆದಮೇಲೆ ಒಂದು 10ರಿಂದ 15 ನಿಮಿಷ ಆದಮೇಲೆ ಅದನ್ನು ನೀವು ತೊಗೊಂಡು ಮನೆಯವರೆಲ್ಲರೂ ಕೂಡ ತಿನ್ನಬಹುದು. ಅದನ್ನು ಸಂಜೆವರೆಗೂ ಬಿಟ್ಟು ಆ ನೈವೇದ್ಯವನ್ನು ಬಿಸಾಡಿದರೆ ಅದು ಖಂಡಿತವಾಗಿಯೂ ಒಳ್ಳೆಯದಲ್ಲ, ಅದರಿಂದ ಸಂಪೂರ್ಣವಾಗಿ ಫಲ ಸಿಗೋದಿಲ್ಲ. ಇನ್ನೂ ಕೆಲವೊಂದು ಪಾಯಿಂಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಿತ್ತು. ನಾನು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀನಿ, ಯಾವ ತಪ್ಪುಗಳನ್ನು ನಾನು ಮಾಡೋದಿಲ್ಲ ಅಂತ ನಿಮ್ಮ ಜೊತೆ ನಾನಿವತ್ತು ಶೇರ್ ಮಾಡಬೇಕಿತ್ತು. ಆದರೆ ವ್ಲಾಗ್ ಮುಗಿತಾ ಬಂತು, ವಿಡಿಯೋ ಮುಗಿತಾ ಬಂತು. ಹಾಗಾಗಿ ನಾನು ಮುಂಬರುವ ವಿಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀರಿ. ನಿಮ್ಮ ಪ್ರೀತಿ ಸಪೋರ್ಟ್ ನಂಗೆ ತುಂಬಾ ಮುಖ್ಯ. ನೀವು ಒಂದು ಲೈಕ್ ಮಾಡೋದ್ರಿಂದ ನನಗೆ ಇನ್ನೂ ಇನ್ಸ್ಪಿರೇಷನ್ ಸಿಗುತ್ತೆ. Thank you.